Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣೆಗೆ ಸುಸ್ವಾಗತ. ಕ್ರಾಂತಿವೀರ ಸಿದ್ರಾಮಣ್ಣ ಈ ಶೀರ್ಷಿಕೆಯಲ್ಲಿ ಇಂಗಿತವಾಗಿರುವ ವ್ಯಂಗ್ಯ, ವಿಡಂಬನೆ ಇತ್ಯಾದಿಗಳ ಬಗ್ಗೆ ಸ್ವತಃ congress ಅವರನ್ನೇ ಕೇಳಬೇಕು, ಅದರ ಅರ್ಥ ಏನು ಅಂತ. ಕಳೆದ ವಾರಾಂತ್ಯದಲ್ಲಿ ದಿಲ್ಲಿಯ ಕರ್ನಾಟಕ ಭವನದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಳೆದ ಎರಡು ವರ್ಷಗಳಿಂದ ತಮ್ಮನ್ನ ಬಾಧಿಸ್ತಾ ಬಂದಿದ್ದ ಮುಖ್ಯಮಂತ್ರಿಯ ಬದಲಾವಣೆಯ ಪ್ರಶ್ನೆಗೆ ತಾವೇ ಸ್ವಯಂ ಪ್ರೇರಿತವಾಗಿ ಉತ್ತರವನ್ನ ಬಿತ್ತರಿಸಿದರು. ಅದರಲ್ಲೂ ಇಂಗ್ಲಿಷ್ ಸುದ್ದಿವಾಹಿನಿಯ ಅತ್ಯಂತ ಹಿರಿಯ ಸುಪ್ರಸಿದ್ಧ ಪತ್ರಕರ್ತ, ಇಂಡಿಯಾ ಟುಡೇ ವಾಹಿನಿಯ ರಾಜ್ದೀಪ್ ಸರ್ದೇಸಾಯಿ ಅವರನ್ನ ಆಹ್ವಾನಿಸಿಕೊಂಡು ಒಂದೊಂದು ಆಹ್ವಾನಿತ ಸಂದರ್ಶನದಿತ್ತು. ಅವರು ಎತ್ತಿದ ಪ್ರಶ್ನೆಗಳಿಗೆ ಸಿದ್ದರಾಮಯ್ಯ ಕೊಟ್ಟ ಉತ್ತರ ಕರ್ನಾಟಕದಲ್ಲಿ ರಾಜಕೀಯ ಕಂಪನದ ಅಲೆಗಳನ್ನೇ ಎಬ್ಬಿಸಿಬಿಟ್ಟಿದ್ದಾರೆ. ಅವ್ರು ಹೇಳಿದ್ದಷ್ಟೇ, ಐದು ವರ್ಷಗಳ ಕಾಲ ನಾನೇ ಕರ್ನಾಟಕದ ಮುಖ್ಯಮಂತ್ರಿ, ನನ್ನನ್ನ ಶಾಸಕಾಂಗ ಪಕ್ಷದಲ್ಲಿ ನಮ್ಮ ಎಂ ಎಲ್ ಎಗಳೇ ಆಯ್ಕೆ ಮಾಡಿದ್ರು. ಯಾಕೆಂತಂದ್ರೆ ಮೆಜಾರಿಟಿ ಎಂ ಎಲ್ ಎಗಳ ಬೆಂಬಲ ನನಗಿತ್ತು, ಅದರಿಂದ ನಾನು ಮುಖ್ಯಮಂತ್ರಿ ಆಗಿದ್ದೇನೆ. ನಾನು ಮುಖ್ಯಮಂತ್ರಿ ಆಗಿರೋದಕ್ಕೆ ಹೈಕಮಾಂಡ್ನ ಸಂಪೂರ್ಣ ಸಹಮತಿ ಇದೆ, ಅದರಿಂದ ನಾನೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ. ಇಷ್ಟನ್ನ ತಮ್ಮ ಬಗ್ಗೆ ತಾವು ಹೇಳಿ ಸುಮ್ಮನಾಗ್ಲಿಲ್ಲ. ಅವರ ಸಮೀಪದ ಪ್ರತಿಸ್ಪರ್ಧಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಕೂಡ ಸಿದ್ದರಾಮಯ್ಯನವರ ವ್ಯಾಖ್ಯಾನ ಇದುವರೆಗೂ ಕಂಡು ಕೇಳರಿಯದ ರೀತಿಯಲ್ಲಿತ್ತು. ಇದುವರೆಗೂ ಸ್ವಲ್ಪ ಸಂಯಮ, ಪರೋಕ್ಷವಾದ ಒಂದು ಕಟೋಕ್ತಿಗಳು ಇರ್ತಾ ಇದ್ವು. ಈಗ ನೇರವಾಗಿ ಹೇಳಿದ್ರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕ ಇಲ್ಲ, ಅವರು ಪಕ್ಷದ ಅಧ್ಯಕ್ಷರಾಗ್ಬಿಟ್ಟು ಹಿಂದಿನ ಚುನಾವಣೆಯಲ್ಲಿ ಸಂಘಟನೆಯಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಲ್ಲ, ಯಾರೇ ಆಗಿದ್ರು ಆ ಸ್ಥಾನದಲ್ಲಿ ಯಾರೇ ಆಗಿದ್ರು ಆ ಕೆಲಸ ಮಾಡ್ತಿದ್ರು. ಅದು ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಆರ್ ವಿ ದೇಶಪಾಂಡೆ ಅವರಾಗಿರ್ಬೋದು, ಇನ್ನಿತರ ಯಾರೇ ಡಾಕ್ಟರ್ ಪರಮೇಶ್ವರ್ ಆಗಿರ್ಬೋದು, ಯಾರೇ ಇದ್ರು ಆ ಕೆಲಸ ಮಾಡ್ತಾ ಇದ್ರು ಅಂತ. ಅಂದ್ರೆ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಮಾಡಿರಬಹುದಾದ ಸಂಘಟನಾ ಕಾರ್ಯವನ್ನು ಕೂಡ ಅದನ್ನ ಏಕಶಿತ್ ಅನ್ನೋ ರೀತಿಯಲ್ಲಿ ತಮ್ಮದೇ ವ್ಯಾಖ್ಯಾನ ನೀಡ್ಬಿಟ್ರು. ಅಂದ್ರೆ ನೇರವಾಗಿ ತಮ್ಮ ಅಧಿಕಾರದ ಮುಂದುವರಿಕೆಯ ಸಮರ್ಥನೆ ಮತ್ತು ಡಿ ಕೆ ಶಿವಕುಮಾರ್ ಅವರ ರಾಜಕಾರಣದ ಬಗ್ಗೆ ತಮಗಿರುವ ಆ ತಾತ್ಸಾರವನ್ನ ಮುಚ್ಚುಮರೆ ಇಲ್ಲದೆ ಬಿತ್ತರಿಸ್ಬಿಟ್ರು. ಅದಾದ ನಂತರ Congress ನಲ್ಲಿ ಇಡೀ ಬರೀ congress ಅಷ್ಟೇ ಅಲ್ಲ, ಪ್ರತಿಪಕ್ಷವಾಗಿರುವ ಭಾಜಪದ ನಾಯಕರುಗಳು ಕೂಡ ದಿಗ್ಭ್ರಾಂತರಾಗ್ಬಿಟ್ಟಿದ್ದಾರೆ. ಕರ್ನಾಟಕದ congress ನ ಮುಂದಿನ ನಡೆ ಏನು? ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು? ಕರ್ನಾಟಕದ congress ಮತ್ತೊಮ್ಮೆ ವಿಭಜನೆ ಹಂತಕ್ಕೆ ಬಂದು ನಿಂತು ಬಿಡ್ತಾ? ಸಿದ್ದರಾಮಯ್ಯ ಯಥಾ ಪ್ರಕಾರ ತಮ್ಮ ಅಧಿಕಾರಾವಧಿ ಯುದ್ಧಕ್ಕೂ ಬಳಸಿದ ತಂತ್ರವನ್ನೇ ಈಗಲೂ ಬಳಸ್ತಾ ಇದ್ದಾರೆ. ನೋಡಿ, ಸಿದ್ದರಾಮಯ್ಯ ಅವರು ಇಷ್ಟೆಲ್ಲ ಮಾತಾಡಿದ ಮೇಲೆ ಕೂಡ ಅವತ್ತು ಇಡೀ ದಿನ ಅವ್ರ ಜೊತೆಗೇನೆ ದಿಲ್ಲಿಯಲ್ಲಿದ್ದ ಡಿ ಕೆ ಶಿವಕುಮಾರ್ ಮೌನವಾಗಿದ್ರು. ಬೆಂಗಳೂರಿಗೆ ಬಂದ್ಮೇಲೆ ಪ್ರತಿಕ್ರಿಯೆ ಶುರುವಾಯಿತು. ನಾನು ಹೇಳೋದನ್ನೆಲ್ಲ ಅವರೇ ಹೇಳಿದ್ಮೇಲೆ ನಾನು ಹೇಳೋದೇನಿದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ನಾನು mallikharjun kharge ಅವರು ನಮಗೆ ದೀಕ್ಷೆ ಕೊಟ್ಟಿದ್ದಾರೆ, ಅದರಿಂದಾಗಿ ಮೌನವಾಗಿ ನಮ್ಮ ಪಕ್ಷ ನನಗೆ ವಹಿಸಿದ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೇನೆ. ನಾ ಪಕ್ಷ ಇದ್ರಲ್ವಾ ನಾನಿರೋದು ಅಂತ. ಈ ಪಕ್ಷ ಇದ್ರಲ್ವಾ ನಾನಿರೋದನ್ನು D K Shivakumar D K Shivakumar, Mallikarjun Kharge ಮುಂತಾದ ಹಿರಿಯ congress ಸಿಗರ ಮನೋಧರ್ಮ. ಪಕ್ಷ ಇದ್ರೆ ನಾವಿರ್ತೇವೆ, ನಾವಿದ್ರೆ ಪಕ್ಷ ಅಂತಲ್ಲ, ನಾವಿರ್ದಿದ್ರು ಪಕ್ಷ ಮುಂದುವರಿಯುತ್ತೆ ಅಂತ. ಸಿದ್ದರಾಮಯ್ಯನವರ ಮನೋಧರ್ಮ ಇದಕ್ಕೆ ತದ್ವಿರುದ್ಧವಾಗಿತ್ತು. ನಾನು ಎಲ್ಲಿರ್ತೀನೋ ಅದೇ ಪಕ್ಷ. ವಿಚಿತ್ರ ಅಂತಂದ್ರೆ ಅವರ ನಲವತ್ತು ವರ್ಷಗಳ ರಾಜಕೀಯ ಬದುಕಿನುದ್ದಕ್ಕೂ ಈ ಮನೋಧರ್ಮವೇ ಅವರನ್ನ ಎತ್ತಿ ಹಿಡಿತಾ ಬಂದ್ಬಿಟ್ಟಿದೆ. ಅವರಿದ್ದ ರಾಜಕೀಯ ಪಕ್ಷದಲ್ಲಿ ಸಿದ್ದರಾಮಯ್ಯನವರೇ ಶಕ್ತಿ ಕೇಂದ್ರವಾಗಿರ್ತಾ ಇದ್ರು. ಜನತಾ ಪಕ್ಷ, ಜನತಾದಳ, ಜಾತ್ಯತೀತ ಜನತಾದಳ, ತದನಂತರ A B P J D ಅನ್ನೋ ಒಂದು ಮಧ್ಯಂತರದ ಒಂದು ಸಂಘಟನೆ ಇತ್ತು. ಅದಾದ್ಮೇಲೆ congress ಬಂದ್ರು. ಅವ್ರು ಎಲ್ಲಿದ್ರು ಅಷ್ಟೇ ನನಗೆ ಪ್ರಾಮುಖ್ಯತೆ ಕೊಟ್ಟಷ್ಟೇ ಪಕ್ಷ, ಇಲ್ದಿದ್ರೆ ಇಲ್ಲ. ಪಕ್ಷ ಯಾವ್ದಾದ್ರೇನು, ನಾನಿದ್ರೆ ಪಕ್ಷ, ನನ್ನನ್ನ ಗೌರವಿಸಿದ್ರೆ ಪಕ್ಷ. ಸಿದ್ದರಾಮಯ್ಯನವರು ತಮ್ಮ ಈ ಬೆಚ್ಚು ನುಡಿಯ ಸಂದರ್ಶನದ ನಂತರ ಅವತ್ತೇ ದಿಲ್ಲಿಯಲ್ಲಿ ಪ್ರವಾ ದಿಲ್ಲಿಯಿಂದ ದೂರವಿದ್ದ rahul gandhi ಅವರಿಗೆ, ಸೊ ದಿಲ್ಲಿಯಲ್ಲೇ ವಾಸ್ತವ್ಯವಿದ್ದ ಸೋನಿಯಾ ಗಾಂಧಿ ಅವರಿಗೆ ತಮ್ಮ ರಾಜಕೀಯ ಸಂದೇಶವನ್ನ ನೇರವಾಗಿ ಬಿತ್ತರಿಸ್ಬಿಟ್ರು. ಪಕ್ಷದ ಬಲ್ಲ ಮೂಲಗಳ ಪ್ರಕಾರ ಸ್ವತಃ rahul gandhi ಅವರ ಕೋಪವನ್ನ ಶಮನ ಮಾಡ್ಲಿಕ್ಕೆ ಫೋನ್ ಮಾಡಿದಾಗ rahul gandhi ಅವರು ಫೋನ್ ಕರೆಯನ್ನು ಸ್ವೀಕರಿಸಲಿಲ್ವಂತೆ. ಅಂದ್ರೆ ಸಿದ್ದರಾಮಯ್ಯನವರು ತಯಾರಾಗ್ಬಿಟ್ಟಿದ್ದಾರೆ. ಈ ದಿನನಿತ್ಯ ಈ ಪ್ರಶ್ನೆಯನ್ನು ಎದುರಿಸೋದ್ರ ಬದಲು ಆಗಿದ್ದಾಗ್ಲೇ ನನ್ನ ಮುಟ್ಲಿ, ನನ್ನನ್ನ ಕೆಣಕಲಿ, ಒಂದ್ ಕೈ ನೋಡೋಣ ಅನ್ನೋ ಆ ಮನಸ್ಥಿತಿಗೆ ಬಂದಿದ್ದಾರೆ ಅಂತ ಕಾಣುತ್ತೆ ಸಿದ್ದರಾಮಯ್ಯ. ಇಲ್ಲಿ ಸಿದ್ದರಾಮಯ್ಯ ಪ್ರತಿ ಸಾರಿ ಅವರ ರಾಜಕೀಯ ಸಿದ್ಧಾಂತ, ತತ್ವ, ವಿಚಾರಧಾರೆ ಎಲ್ಲವೂ ಕೂಡ ಅವರ ಅಧಿಕಾರ ಗದ್ದಿಗೆ ಸುತ್ತಲೇ ಕೇಂದ್ರೀಕೃತವಾಗಿರುತ್ತೆ. ಅವರ ಭಾಷಣಗಳಲ್ಲೂ ಕೂಡ ಅಷ್ಟೇ, ನಾನು, ನನ್ನದು, ನಾನಿಲ್ಲದೆ ಏನೂ ಆಗಲ್ಲ ಅನ್ನೋ ರೀತಿಯಲ್ಲೇ ಮಾತಾಡ್ತಾ ಬಂದ್ರು. ಪಕ್ಷ ರಾಜಕಾರಣಕ್ಕೆ ಈ ವ್ಯಕ್ತಿಗತ ವರ್ಚಸ್ಸಿನ ಸವಾಲೇನಿದೆ ಅದು ಪ್ರಜಾತಂತ್ರಕ್ಕೆ ಆರೋಗ್ಯಕರ ಬೆಳವಣಿಗೆ ಅಲ್ಲ.
ಇವತ್ತು congress ನಲ್ಲಿ ನಡೀತಾ ಇರೋದು ಇದು ವಿಪರೀತವಾದ ಗೊಂದಲ. congress congress ನ ಮೂಲ ಸಂಸ್ಕೃತಿ ಅಂದ್ರೆ ಹೈಕಮಾಂಡ್ಗೆ ನಿಷ್ಠರಾಗಿರೋ ಆ ಸಂಸ್ಕೃತಿನೇ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡ್ತಾ ಇದ್ದಾರೆ. congress ಕಲ್ಚರ್ಗೆ ನೇರವಾದ ಸವಾಲು ಹಾಕಿದ್ದಾರೆ. ನನ್ನ ಮುಟ್ ನೋಡಿ, ನನ್ನನ್ನ ಈಗ ಈ ಸ್ಥಾನದಿಂದ ಕದಲಿಸುವ ಒಂದ್ ಕೈ ನೋಡಿ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇದು ಒಂದು ಸ್ವಲ್ಪ ಮಟ್ಟಿಗೆ ಒಂದು ಕಾಲದಲ್ಲಿ ಅತ್ಯಂತ ಪ್ರಭಾವಿ congress ನಾಯಕರಾಗಿದ್ದ ಬಂಗಾರಪ್ಪನವರ ಶೈಲಿ ಕೂಡ ಹೀಗೇನೆ ಇರ್ತಾ ಇತ್ತು. ನಾನಿದ್ರೆ ಪಕ್ಷ, ನಾನಿದ್ರೆ ಸರ್ವನಾಶವಾಗ ಹೋಗ್ಲಿ ಅಂತ. ಯಾವಾಗ ಯಾವಾಗ ಪಕ್ಷದ ಜೊತೆ ಜಗಳಾಡ್ಕೊಂಡು ಬಂಗಾರಪ್ಪ ಹೊರಗ್ ಬರ್ತಾ ಇದ್ರು, ಆಗೆಲ್ಲ ಸೋತ್ ಬಿಡ್ತಾ ಇತ್ತು, ಹೀನಾಯ ಸೋಲು ಅನುಭವಿಸ್ತಾ ಇತ್ತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಚುನಾವಣೆ ಆಗಿರ್ಲಿ, ಎರಡು ಸಾವಿರದ ನಾಲ್ಕರ ಚುನಾವಣೆನಾಗಿರ್ಲಿ, ಬಂಗಾರಪ್ಪ ಇಲ್ದಿದ್ರೆ congress ಇಲ್ಲ ಅನ್ನೋ ಒಂದು ಸ್ಥಿತಿ ನಿರ್ಮಾಣವಾಗಿರ್ತಾ ಇತ್ತು. ಇದೀಗ ಸಿದ್ದರಾಮಯ್ಯ ಕೂಡ ತಮ್ಮ ವ್ಯಕ್ತಿಗತವಾದ ಶಾಸಕರ ಬೆಂಬಲ ಮತ್ತು ಜನಬೆಂಬಲದ ಬಗ್ಗೆ ಅತಿಯಾದ ಆತ್ಮವಿಶ್ವಾಸವನ್ನು ಇಟ್ಕೊಂಡಿರುವ ಹಾಗೆ ಕಾಣುತ್ತೆ. ಇಲ್ಲಿ ಯಾರು ಕೂಡ ಎರಡು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಅವರ ಸಾಧನೆಯ ವೈಖರಿ ಏನು, ಆ ಸಾಧನೆಯ ಮಾನದಂಡದಿಂದ ಸಿದ್ದರಾಮಯ್ಯ ಮುಂದುವರಲಿಕ್ಕೆ ಅರ್ಹರ ಅಂತ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ಚರ್ಚೆ ಮಾಡ್ತಾ ಇಲ್ಲ. ಇದು ಅವ್ರಿಗೆ ಬಹಳ ಅನುಕೂಲ ಆಗೋಗ್ಬಿಟ್ಟಿದೆ. congress ನ ಯಾವುದೇ ಮುಖ್ಯಮಂತ್ರಿ ಕೂಡ ತಮ್ಮ ಅಧಿಕಾರಾವಧಿಯಲ್ಲಿ ಈ ಮೂಡ ಹಗರಣದಂತಹ ಮುಜುಗರಮಯ ಪ್ರಸಂಗವನ್ನ ಮೈ ಮೇಲೆ ಎಳ್ಕೊಂಡಿರ್ಲಿಲ್ಲ. ವಾಲ್ಮೀಕಿ ಹಗರಣದಂತಹ ಹಗಲು ದರೋಡೆ ಪ್ರಸಂಗ ಯಾವುದೇ congress ಮುಖ್ಯಮಂತ್ರಿ ಅವಧಿಯಲ್ಲಿ ನಡೆದಿರ್ಲಿಲ್ಲ. ಅದು ಹೇಗೋ ಸಿದ್ದರಾಮಯ್ಯನವರ ಅವರ ಒಡ್ಡೋಲಗದ ಸಲಹೆಗಾರರು ಮತ್ತು ಅಂಗರಕ್ಷಕರ ತಂತ್ರಗಾರಿಕೆಯ ಮೂಲಕ ಮಾಧ್ಯಮಗಳಲ್ಲಿ ಅಷ್ಟಕ್ಕಷ್ಟೇ ಸುದ್ದಿಯಾಗಿ ನಿಂತು ಹೋಗ್ತಾ ಇದೆ. ಈ ಹಗರಣ, ಇಂಥ ಹಗರಣಗಳಿಗೆ ಅವಕಾಶ ಮಾಡಿಕೊಟ್ಟ ನಾಯಕತ್ವ ಅದು ಸದೃಢ ನಾಯಕತ್ವ ಅಂತ ಕರಿಬಹುದಾ? ಕರ್ನಾಟಕ ಭರವಸೆದಾಯಕ ನಾಯಕತ್ವ ಅಂತ ಅನ್ಕೋಬಹುದಾ? ಅಂದಾಗೆ ಹದ್ನಾಲ್ಕು ಬಜೆಟ್ ಮಂಡಿಸಿ ದಾಖಲೆ ನಿರ್ಮಿಸುವ ಸಿದ್ದರಾಮಯ್ಯನವ್ರಿಗೆ ಇವತ್ತಿಗೂ ಕೂಡ ಕಳೆದ ಮೂವತ್ನಾಲ್ಕು ವರ್ಷಗಳ ಹಿಂದೆ ಸಂ ನಡೆದ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಣೀತ ಆರ್ಥಿಕ ನೀತಿಯ ಬಗ್ಗೆ ಒಂದೇ ಒಂದು ಒಳನೋಟ ಅಲ್ಲಿ ಪ್ರಾಸಂಗಿಕವಾಗಿ ಆದ್ರೂ ಕೂಡ ಕೇಳಿ ಬರಲ್ಲ. ಅವರ ಒಂದೇ ಒಂದು ಬಜೆಟ್ ನಲ್ಲಿ ಕೂಡ ಜಾಗತೀಕರಣದ ಸಾಧಕ ಬಾಧಕಗಳ ಬಗ್ಗೆ ಒಂದು ಸಣ್ಣ ಟಿಪ್ಪಣಿ ಕೂಡ ಬರಲ್ಲ. ಇವತ್ತಿಗೂ ಕೂಡ ಇಪ್ಪತ್ತೊಂದನೇ ಶತಮಾನದ ಮೂರನೇ ದಶಕದಲ್ಲೂ ಕೂಡ ಅವರಿಗೆ ಖಾಸಗಿ ಕಾರ್ಪೊರೇಟ್ ವಲಯದ ಸಾಮರ್ಥ್ಯದ ಬಗ್ಗೆ, ಕ್ರಿಯಾಶೀಲತೆ ಬಗ್ಗೆ ಅವ್ರಿಗೆ ಇವತ್ತಿಗೂ ವಿಶ್ವಾಸ ಇಲ್ಲ. ತಮ್ಮ ಸಾಂಪ್ರದಾಯಿಕ ಮನಸ್ಥಿತಿಯಲ್ಲೇ ಹದಿನಾಲ್ಕು ಬಜೆಟ್ಗಳನ್ನು ಮಂಡಿಸಿ ಮುಂದುವರೆದಿರೋ ಸಿದ್ದರಾಮಯ್ಯ ಕಡೆಗೂ ಶರಣಾಗಿದ್ದು ಅವರ ಹದಿನೈದನೇ ಬಜೆಟ್ ಅಂತಂದ್ರೆ ಗ್ಯಾರಂಟಿ, ಈ ಗ್ಯಾರಂಟಿ ಯೋಜನೆಗಳ ಬಜೆಟ್. ಅದರಿಂದ ಸೃಷ್ಟಿಯಾದ ಸಂಕಟದಿಂದ ಹೊರಬರ್ಲಿಕ್ಕಾಗದೇನೆ ಅದರ ಜೊತೆಗೆ ರಾಜಕೀಯ ಬಿಕ್ಕಟ್ಟನ್ನು ಕೂಡ ಮೈ ಮೇಲೆ ಆಹ್ವಾನಿಸ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಇನ್ನು ಮುಂದೆ ಇಲ್ಲ ಮಡಿ ಅನ್ನೋ ಒಂದು ರಣಕಾಳೆಯನ್ನು ಅವರು ಘೋಷಿಸಿದ್ದಾಗಿದೆ. ಸಿದ್ದರಾಮಯ್ಯ ಇರ್ಬೇಕು, ಇಲ್ಲ ಡಿ ಕೆ ಶಿವಕುಮಾರ್ ಇರ್ಬೇಕು. ಇಲ್ಲಿ congress ಮೂಲ congress ಮತ್ತು ವಲಸಿಗ congress ನಡುವಿನ ರಾಜಕೀಯ ಮನೋಧರ್ಮದ ಮೂಲಭೂತ ವ್ಯತ್ಯಾಸ ಎದ್ದು ಕಾಣ್ತಾ ಇದೆ. ಸಿದ್ದರಾಮಯ್ಯನವರೇ, ತಮ್ಮ ಈ ಸಿಟ್ಟು, ಹಠಮಾರಿತನ ಮತ್ತು ಪ್ರತಿಸ್ಪರ್ಧೆ ವಿರುದ್ಧದ ಈ ತಾತ್ಸಾರದ ಭಾವನೆಯಿಂದ ಪಕ್ಷಕ್ಕೆ ಇಡೀ ಇಡಿಯಾಗಿ ನಷ್ಟವಾಗ್ತಿರೋದನ್ನ, ಪಕ್ಷದ ಇಮೇಜ್ಗೆ ಯಾವ ರೀತಿ ಧಕ್ಕೆ ಆಗುತ್ತೆ ಅನ್ನೋದನ್ನ ಗಮನಿಸಿ. ಹೌದು, ತಾವು ನಿಸ್ ನಿಸ್ಸಂಶಯವಾಗೂ ತಾವೊಬ್ಬ ಮಾಸ್ ಲೀಡರ್, ಕರ್ನಾಟಕ ಕಂಡ ಅತ್ಯಂತ ಅನನ್ಯ ವ್ಯಕ್ತಿತ್ವದ ರಾಜಕಾರಣಿ ನೀವು. ಆದ್ರೆ ನಿಮ್ಮ ನಾಯಕತ್ವದ ಧನಾತ್ಮಕ ಗುಣಗಳೆಲ್ಲ ಬರ್ತಾ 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 ದುರ್ಬಲವಾಗಿ ಹೋಗ್ಬಿಟ್ಟಿವೆ. ತಾವು ವ್ಯವಸ್ಥೆಗೆ ಶರಣಾಗಿದ್ದೀರಿ, ರಾಜಕೀಯ ಒತ್ತಡಗಳಿಗೆ ಮಣಿದಿದ್ದೀರಿ, ಕೌಟುಂಬಿಕ ಹಿತಾಸಕ್ತಿಗಳಿಗೆ ಬಲಿಯಾಗಿದ್ದೀರಿ. ತತ್ಪರಿಣಾಮವಾಗಿ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ತಮ್ಮ ನೈತಿಕ ಶಕ್ತಿ ಕುಂತು ಕುಂತ್ ಸ್ವಲ್ಪ ಮಟ್ಟಿಗೆ, ಸಾಕಷ್ಟು ಮಟ್ಟಿಗೆ ಕುಂದಿದ ಹಾಗೆ ಬರೀ ಹೈಕಮಾಂಡ್ಗಲ್ಲ, ಕರ್ನಾಟಕದ ಜನತೆಗೂ ಹಾಗೆ ಅನ್ನಿಸ್ತಾ ಇದೆ. ದಯವಿಟ್ಟು ತಲೆಮಾರಿನ ಬದಲಾವಣೆಗೆ ಅವಕಾಶ ಮಾಡಿಕೊಟ್ಟು ಸ್ವಯಂ ಪ್ರೇರಿತವಾಗಿ ನಿರ್ಗಮಿಸಿದಲ್ಲಿ ಸಿದ್ದರಾಮಯ್ಯ ಒಬ್ಬ ಅಪರೂಪದ ಮುತ್ಸದ್ದಿ ಅನ್ಸ್ಕೊಳ್ತಾರೆ. ನೀವು ನಿಜಕ್ಕೂ ಕೂಡ ಸ್ವಯಂ ಘೋಷಿತ ಸಮಾಜವಾದಿಯಾಗಿದ್ರೆ ಇದೀಗ ಬದಲಾವಣೆಗೆ ದಾರಿ ಮಾಡಿಕೊಡ್ಬೇಕು. ಸೆಪ್ಟೆಂಬರ್ ಕ್ರಾಂತಿ ಅಂತ ನಿಮ್ಮ ಸಹೋದ್ಯೋಗಿ ಒಬ್ರು ಹೇಳಿದ್ರು. ತಾವೇನೋ ಜುಲೈನಲ್ಲೇ ಕ್ರಾಂತಿ ಮಾಡ್ಲಿಕ್ಕೆ ಹೊರಟಂಗೆ ಕಾಣುತ್ತೆ. ನೆನಪಿರ್ಬೋದು, ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈ ಹತ್ತರಂದ ಅವತ್ತೊಂದು ಕ್ರಾಂತಿ ನಡೆದಿತ್ತು, ಆಪರೇಷನ್ ಕಮಲ ನಡೆದಿತ್ತು. ಸಿದ್ದರಾಮಯ್ಯನವರ ಮನದಾಳದ ಇಚ್ಛೆಯಂತೆ ಆವತ್ತಿನ ಕುಮಾರಸ್ವಾಮಿ ನೇತೃತ್ವದ ಜೆಡಿಎಸ್ congress ಮೈತ್ರಿ ಸರ್ಕಾರ ಪತನಗೊಂಡಿತ್ತು. ಹತ್ತು ಜನ ಪಕ್ಷಾಂತರ ಪಕ್ಷಾಂತರಿ ಶಾಸಕರು ರಾಜಭವನದ ಮುಂದೆ ನಿಂತು ಆ ಸಮ್ಮಿಶ್ರ ಸರ್ಕಾರವನ್ನ ಕೆಡವಿದ್ರು. ಸಿದ್ದರಾಮಯ್ಯನವರು ಪರೋಕ್ಷವಾಗಿ ಅದಕ್ಕೆ ಕಾರಣರಾಗಿದ್ರು ಅಂತ ಆಗ ಕೂಡ ಅನುಮಾನಗಳಿತ್ತು. ಇದೀಗ ಮತ್ತೊಮ್ಮೆ ಅಂತ ಕ್ರಾಂತಿಯ ವಾತಾವರಣ ನಿರ್ಮಾಣವಾಗಿದೆ. ಎಂಥ ವಿಪರ್ಯಾಸ ನೋಡಿ. ನೂರ ಮೂವತ್ತೇಳು ಸೀಟ್ಗಳ ನೂರ ಮೂವತ್ತೇಳು ಸೀಟ್ಗಳ ಸುಭದ್ರ ಬಹುಮತ ಇದ್ದಾಗೂ ಕೂಡ ಕರ್ನಾಟಕದಲ್ಲಿ congress ಸುಭದ್ರ ಸರ್ಕಾರವನ್ನ, ಅಂದ್ರೆ ರಾಜಕೀಯ ಸ್ಥಿರತೆಯನ್ನ, ಭದ್ರತೆಯನ್ನ, ನೆಮ್ಮದಿಯನ್ನ ತಂದುಕೊಳ್ಳುವುದರಲ್ಲಿ ವಿಫಲವಾಯ್ತಲ್ಲ ಅನ್ನೋದೇ ಈ ಸಿದ್ದರಾಮಯ್ಯ ಯುಗ ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಒಟ್ಟು ಒಟ್ಟು ಪರಿಣಾಮ. ತಕ್ಷಣ ಈ ಯಾವುದೇ ಪರ್ಯಾಯ ಪರಿಹಾರ ಮಾರ್ಗಗಳೇ ಇಲ್ಲದಂತ ಸ್ಥಿತಿಯನ್ನು ಸಿದ್ದರಾಮಯ್ಯನವರು ನಿರ್ಮಿಸಿಕೊಂಡಿದ್ದಾರೆ. ಅವರ ಪದವಿ ತ್ಯಾಗದ ಹೊರತುಪಡಿಸಿ ಇನ್ನವರ ಅವರು ಮುಂದುವರೆದಷ್ಟು ದಿನೇ ದಿನೇ congress ಪಕ್ಷದೊಳಗಿನ ಆಂತರಿಕ ಬಿಕ್ಕಟ್ಟು ಉಲ್ಬಣಗೊಳ್ತಾ ಹೋಗುತ್ತೆ ಅನ್ನೋದಕ್ಕೆ ಅದ್ರ ಬಗ್ಗೆ ಸಂಶಯವೇ ಬೇಡ. ಸಿದ್ದರಾಮಯ್ಯನವರ ಈ ಕ್ರಾಂತಿಕಾರಿ ಮನೋಧರ್ಮ ಕರ್ನಾಟಕದ ಸಾರ್ವಜನಿಕ ಸಾರ್ವಜನಿಕ ಬದುಕಿನ ಒಂದು ಸನ್ನಡತೆ, ಸಚ್ಚಾರಿತ್ರ ಇತ್ಯಾದಿ ಮೌಲ್ಯಗಳಿಗೆ ಮಾರಕವಾಗ್ತಿರಲಿ ಅಂತ ಆಶಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.